ಈ ಧರ್ಮ ಅಧರ್ಮ ಅನ್ನೋದ್ರ ಬಗ್ಗೆ ತಾವೆಲ್ಲ ಮಾಧ್ಯಮದಲ್ಲಿ ಈಗ ವಿಧಾನಸೌಧದಲ್ಲಿ ಸೆಷನ್ ನಡೀಬೇಕು ನೋಡಿದ್ದೀರ. ಇದೆಲ್ಲ ನೋಡ್ತಾ ಇದ್ರೆ ಎಲ್ಲ ಕೂಡ ನಾವೆಲ್ಲ ಧಾರ್ಮಿಕವಾಗಿ ದೈವಿಕವಾಗಿ ನಾವೆಲ್ಲ ಜೀವನ ಮಾಡಿ ಬದುಕಂಥವ್ರು. ಈ ನಮ್ಮ ಜಿಲ್ಲೆನೂ ಕೂಡ ಶಾಂತದ ಗೊಮ್ಮಟೇಶ್ವರನ್ ಇರ್ಬೋದು, ನಮ್ಮ ಬೇಲೂರು ಇರ್ಬೋದು, ನಾವೆಲ್ಲರೂ ಕೂಡ ಸೈದ್ಧಾಂತಿಕವಾಗಿ ಧಾರ್ಮಿಕವಾಗಿ ಹಿಂದೂ ದೇಶ, ಹಿಂದೂ ರಾಷ್ಟ್ರ, ಜಾತ್ಯತೀತವಾಗಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ. ಎಲ್ಲ ಕೂಡ ನೆಮ್ಮದಿ. ಇಂಥ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನು ನಂಬ್ಕೊಂಡು ನಾವೆಲ್ಲರೂ ಕೂಡ ಒಂದು ಎಂಥ ಒಂದು ಸಣ್ಣ ಮಗುಗಾಗಿ ನಾವು ಮಂಡ್ಯ ಕೊಡ್ಸೋದ್ರಿಂದ ಪೂಜೆ ಮಾಡೋದು, ನಾವು ಚಿಕ್ಕ ಮಕ್ಕಳಿಂದ ಬೆಳೆದಿರ್ತಕ್ಕಂಥದ್ದು ಧಾರ್ಮಿಕವಾಗಿ. ಇಂಥ ಒಂದು ಸಂದರ್ಭದಲ್ಲಿ ಆ ಒಂದು ದೇವಸ್ಥಾನ ಕೆಟ್ಟ ಹೆಸರು ಒಂದು ಹತ್ತು ಹದಿನೈದು ವರ್ಷದಿಂದ ಸೌಜನ್ಯ ಕೇಸನ್ನ ಕೂಡ ನೋಡ್ತಾ ಇದ್ದೀರಾ. ಎಲ್ಲ ಒಂದ್ ಕಡೆ ತೀರ್ಮಾನ ಆಗ್ಲೇಬೇಕಿದೆ. ಎಂಡ್ ಆಗದೆ ಇದ್ರೆ ಹೀಗೆ ನಿರಂತರವಾಗಿ ನಡೀತಾ ಇರ್ತದೆ. ಆ ಒಂದು ವಿಚಾರದಲ್ಲಿ ನಮ್ಮ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಎಸ್ ಐ ಟಿ ಗೃಹ ಸಚಿವರ ನೇತೃತ್ವದಲ್ಲಿ ಆಗಿದೆ. ಅದಕ್ಕೆ ಎಲ್ಲ ಒಂದ್ ಕಡೆ ಅಪಕೀರ್ತಿ ನಡೀತಾ ಇದೆ. ಯಾವುದೇ ಒಂದು ತನಿಖೆ ಆಗಬೇಕು ಅಂದ್ರೆ ಲೋಕಲ್ ಡಿ ಸಿ ಪಿನೋ ಎ ಸಿ ಪಿನೋ ಮಾಡಿದ್ರೆ ಆ ಒಂದು ಸರಿಯಾದ ರೀತಿ ಆಗಲ್ಲ ಅಂತ ರಾಜ್ಯ ಮಟ್ಟದ ಮಹಿಳಾ ಅಧಿಕಾರಿಗಳು ಸೇರಿದಂತೆ ಅಧಿಕಾರಿಗಳನ್ನ ಹಾಕಿದ್ದಾರೆ. ಅದ್ರ ಬಗ್ಗೆ ವಿರೋಧ ಪಕ್ಷಗಳು ಟೀಕೆ ಟಿಪ್ಪಣಿ ಮಾಡ್ತಾರೆ. ಅದು ಇಂಥ ಸಂದರ್ಭದಲ್ಲಿ ನಮ್ದು ಸಲ್ಲದು, ಅದು ಒಳ್ಳೇದಲ್ಲ. ಈಗಾಗಲೇ ನಾನು ಹದಿನೈದು ದಿವಸದಿಂದನೇ ನಾನು ಪತ್ರಿಕಾಗೋಷ್ಠಿ ಮಾಡಿ ನಾವು ಇವತ್ತು ಇಪ್ಪತ್ತ್ಮೂರನೇ ತಾರೀಕು ಧರ್ಮಸ್ಥಳಕ್ಕೆ ಮಂಜುನಾಥ ಸ್ವಾಮಿ ನಾವೆಲ್ಲ ದರ್ಶನ ಮಾಡಿ ಹಾಗೇನೆ ನಮ್ಮ ವೀರೇಂದ್ರ ಹೆಗ್ಗಡೆ ಅವರಿಗೆ ಧೈರ್ಯವನ್ನು ತುಂಬತಕ್ಕಂಥದ್ದು. ನಮ್ಮ ವೀರೇಂದ್ರ ಹೆಗ್ಗಡೆ ಅವರು ಮಹಾಮಸ್ತಾಭಿಷೇಕ ನಡೆಯೋ ಸಂದರ್ಭದಲ್ಲಿ ಅವರ ಹತ್ರ
ಆಗ್ತಾ ಇಲ್ಲ.
ಹತ್ತು ಹದಿನೈದು ಬಾರಿ ನಾವು ಅವ್ರ ಜೊತೆ ಕಾರ್ಯಕ್ರಮವನ್ನು ಹಂಚ್ಕೊಂಡಿದ್ವಿ. ಅವರು ಅಹಿಂಸಾ ಒಂದು ದೈವಿಕವಾಗಿ ನಮ್ಮ ಜಿಲ್ಲೆಯಿಂದ ನನ್ನ ತಾಲೂಕಿನ Hasssn ಜಿಲ್ಲೆಯಲ್ಲಿ ಶುದ್ಧ ನೀರಿನ ಘಟಕ ಅಂತ ಶುರುವಾದಾಗ ಜಂಬೂರನ್ನು ನನ್ನ ಗ್ರಾಮದಲ್ಲಿ ಅವತ್ತು ಎ ಮಂಜು ಮಂತ್ರಿ ಆಗಿದ್ದು ನನ್ನ ಪಕ್ಷದ ಒಂದು ಬ್ಲಾಕ್ ಅಧ್ಯಕ್ಷ. ಅದು ಉದ್ಘಾಟನೆ ಮಾಡಿದ ಇಡೀ ಜಿಲ್ಲೆಯಲ್ಲಿ ಪ್ರತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೂ ಹಳ್ಳಿ ಹಳ್ಳಿಯಲ್ಲೂ ಕೂಡ ಇವತ್ತು ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು. ಹಾಗೇನೆ ಹಾಲ್ಗೆ ಹೆಣ್ಮಕ್ಳೊಂದು ಸಬಲೀಕರಣಕ್ಕೋಸ್ಕರ ನಮ್ಮಲ್ಲಿ ಮುನ್ನೂರೈವತ್ತು ಸೊಸೈಟಿ ಇದೆ ಹಾಲಿನ ಸಂಘಗಳು. ಯಾವುದೇ ಸಂಘಕ್ಕೆ ಕೇಳಿದ್ರು ಒಂದರಿಂದ ಒಂದೂವರೆ ಲಕ್ಷ, ಯಾವುದೇ ದೇವಸ್ಥಾನಕ್ಕೆ ಹೋಗ್ಲಿ ಒಂದು ಲಕ್ಷ ಎರಡು ಲಕ್ಷ ಅನುದಾನವನ್ನು ಕೂಡ ಒಂದು ಸರ್ಕಾರ ಯಾವ ರೀತಿ ನಡೆಸುತ್ತೆ ಆ ರೀತಿ ಒಂದು ಧಾರ್ಮಿಕವಾಗಿ ಮತ್ತು ಸರ್ಕಾರದ ರೀತಿ ಒಂದು ಕಾರ್ಯಕ್ರಮವನ್ನು ರೂಪಿಸ್ಕೊಂಡು ಒಂದು ಸಬಲೀಕರಣ ಅಂತ ಹೇಳ್ಬೋದು. ಹೆಣ್ಮಕ್ಳು ಇವತ್ತು ನಮ್ಮಲ್ಲಿ ಸಾವಿರದ ಮುನ್ನೂರ ನಲವತ್ತೇಳು ಸಂಘಗಳಿವೆ. ಸೊ ಅವರೆಲ್ಲರೂ ಧೈರ್ಯವಾಗಿ ಜೀವನ ಮಾಡ್ತಕ್ಕಂಥದ್ದು. ಇವತ್ತು ಯಾರೋ ಶಾಲೆಗೆ ಹೋಗ್ಬೇಕು ಅಂದ್ರೆ ಮಕ್ಕಳು ಸೇರಿಸಿ ಫೀಸ್ ಇರ್ತಾರೆ, ಹಸುಗಳನ್ನ ಸಾಕೊಂಡು ಎಲ್ಲರಿಗೂ ಒಂದು ಸಾಲ ಕೊಡೋಂಥದ್ದು, ಆ ಒಂದು ಬಿಲ್ಡಿಂಗ್ ಕಟ್ಟೋದಕ್ಕೆ ಅನುದಾನವನ್ನು ಕೂಡ ಈ ರೀತಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋದಕ್ಕೆ ಈ ಅಪಪ್ರಚಾರಕ್ಕೆ ಏನಾಯ್ತು, ಎಲ್ಲ ರಾಜಕೀಯ ಬೇಳೆ ಬಯಸ್ತಾರೆ. ನಾನು ನೇರವಾಗಿ ಬಿಜೆಪಿನ ಹೇಳ್ತೀನಿ, ಅವರು ಈ ರಾಜಕೀಯ ಬಿಟ್ಟು ತನಿಖೆ ನಡೀಲಿ ಅಂತ ಹೇಳ್ಬೇಕು. ಎಸ್ ಐ ಟಿ ಮಾಡಿ ಸರಿಯಿಲ್ಲ, ಪೊಲೀಸ್ ಸರಿಯಿಲ್ಲ, ಇವರಿದ್ದಾಗ ಯಾವ್ದು ತನಿಖೆ ಮಾಡಲೇಬೇಕು. ಅವಾಗ C O D, C B I ಇನ್ನೊಂದು ಇರ್ತದೆ. ನಾನು ಹೇಳ್ತೀನಿ ಸಿ ಬಿ ಐನೇ ಮಾಡಲಿ, ಎನ್ಕ್ವೈರಿ ಮಾಡಲಿ. ಆದರೆ ಒಂದು ವೀರೇಂದ್ರ ಹೆಗ್ಗಡೆಯವರೇ ಒಂದು ಸ್ವತಂತ್ರವಾಗಿ ಹೇಳಿದ್ದಾರೆ, ಇದು ತನಿಖೆ ಆಗಬೇಕು. ಎಂಡ್ ಅನ್ನೋದು ಆಗದೆ ಹೋದ್ರೆ ನಿರಂತರವಾಗಿರ್ತದೆ. ಈಗ ನೇತ್ರಾವತಿ ನದಿಗೆ ಹೆಣಗಳು ಹೋಗ್ತಾ ಇರ್ತದೆ. ನಾನು ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದೆ, ನಮ್ಮಲ್ಲಿ ಕುಮಾರ್ ಅಂತ ಒಬ್ಬ ಒಳ್ಳೆ ಹಿರಿಯರಿದ್ದಾರೆ, ಅವರು ಬ್ರಾಹ್ಮಣರು. ಅವ್ರು ಯಾವ್ದಾದ್ರು ಒಂದು ಅನಾಥ ಹೆಣ ಸತ್ರೆ ಅದಕ್ಕೆ ಶಾಲ್ ಹಾಕ್ತಾರೆ, ಅದು ಭೂಮಿ ಭೂಮಿ ತಕ್ಕಂಥದ್ದು. ಅವನು ಒಂದು ಫೋಟೋ ಹೊಡ್ಕೊಂತ ಇರ್ತಾರೆ. ಅವ್ರು ಮರ್ಡರ್ ಮಾಡ್ತಾರ, ಅವ್ರ ಹತ್ರ ತಗೊಂಡೋಗಿ ಏನಾರ ಅವರು ಸಹಾಯ ಮಾಡೋದೇ ತಪ್ಪ. ಆ ಭಾಗದಲ್ಲಿ ಹರಿಯೋದು ಏನಾಗ್ತದೆ, ಸಾವುಗಳಾದಾಗ ಹೋಗ್ತಕ್ಕಂಥ ಅದು ಕೆಲವರು ಒಂದು ಜೀವನ ಕಳ್ಕೊಂಡು ನಾನು ಸಾಕು ಅನ್ನೋರು ಸಾಯ್ತಾರೆ, ಕೆಲವರು ಅನ್ಎಕ್ಸ್ಪೆಕ್ಟ್ ಆಕ್ಸಿಡೆಂಟಲ್ಲಿ ಸಾಯ್ತಾರೆ, ಕೆಲವರು ಆತ್ಮಹತ್ಯೆ ಮಾಡ್ಕೊಳ್ಳೋರು. ಯಾಕಂದ್ರೆ ಸಮುದ್ರಕ್ಕೆ ಹೋಗೋಂಥ ನೇತ್ರಾವತಿ ನೀರು ಅಂತ ಆಗಿರ್ಬೋದು. ಬಟ್ ಸತ್ಯಾಸತ್ಯತೆ ನಡೆದಿದೆ, ಯಾರೇ ತಪ್ಪು ಮಾಡಿದ್ರು ಅದಾಗುತ್ತೆ ಖಂಡಿತ. ಇದರಲ್ಲಿ ನಮ್ಮ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ಧಾರ್ಮಿಕ ದೈವಿಕ ಅವರು ಶಿವನ ಒಂದು ಆಶೀರ್ವಾದದಿಂದಲೇ ಹುಟ್ಟಿರೋದು. ಅವರು ಧಾರ್ಮಿಕವಾಗಿ ಬಿಟ್ರೆ ಎಲ್ಲೂ ಕೂಡ ರಾಜಕೀಯ ಬೆಳೆಸೋದು. ಇದು ರಾಜಕೀಯ ಬೆಳೆಸ್ತಾ ಇರ್ತಕ್ಕಂಥದ್ದು ಬಿಜೆಪಿ ಅವರು. ಕಾಂಗ್ರೆಸ್ ಪಕ್ಷ ಇಷ್ಟೊತ್ತು ಕೇಳೋರು, ನಮ್ಗೆ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಹೋಗಿ ದರ್ಶನ ಮಾಡಿದ್ದಾರೆ, ನಾವು ಸ್ವತಂತ್ರ. ಅಲ್ಲಿ ತನಿಖೆ ನಡೆಯೋ ಸಂದರ್ಭದಲ್ಲಿ ಯಾವುದು ತೀರ್ಮಾನ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇದಕ್ಕೆ ಬಿಜೆಪಿ ರಾಜಕೀಯ ಮಾಡ್ಲಿಕ್ಕೆ ಅವರು ಈಗಾಗಲೇ ವಿಜೇಂದ್ರ ಅವರು ಅನೌನ್ಸ್ ಮಾಡ್ಕೊಂಡವ್ರು. ಅವರು ನಾನು ಅದು ತಪ್ಪು ಅಂತ ಹೇಳಲ್ಲ, ಬಟ್ ರಾಜಕೀಯವಾಗಿ ಮಾಡ್ತಕ್ಕಂಥ ತಪ್ಪು ಅನ್ನೋದು. ಎಲ್ಲರೂ ಕೂಡ ದೈವಿಕ ಧಾರ್ಮಿಕವಾಗಿ ನಮ್ಮ Hassan ಆರೋಗ್ಯದ ಹಾಸ್ಪಿಟಲ್ಗಳಿದೆ. ನಾನೇ ಪ್ರಕೃತಿ ಒಂದಲ್ಲಿ ಎಷ್ಟು ದಿವಸ ಎರಡು ಮೂರು ಬಾರಿ ಇದ್ದೀನಿ. ಸಿದ್ದರಾಮಯ್ಯನವರು ಈಗ ಎರಡು ಮೂರು ವರ್ಷದಿಂದ ಬಿಟ್ಟರೆ ಪ್ರತಿ ವರ್ಷನೂ ಅವರು ಧರ್ಮಸ್ಥಳಕ್ಕೆ ಬಂದು ಆರೋಗ್ಯನ ತಪಾಸಣೆ. ಇಂಥ ಒಂದು ಸಂದರ್ಭದಲ್ಲಿ ಅವರು ಕೂಡ ಆಗಲ್ಲ. ಎಲ್ಲ ಒಂದ್ ಕಡೆ ರಾಜಕೀಯ ಬರ್ಸೋಕೆ ಅವರು ಹಿಂದೆ ಏನಾದ್ರು ಬೇರೆ ಬೇರೆ, ಈಗ ಶ್ರೀರಾಮಂದು ನರಸಿಂಹರಾವ್ ಕಾಲದಲ್ಲಿ ಆಗಿದ್ದು ಬಿಜೆಪಿ ನಾವು ನಾವು ಅಂತಾರೆ, ಮೋದಿ ನಾವು ಅಂತಾರೆ. ನಾವು ಇದು ರಾಜಕೀಯದ ಖಂಡಿತ ನಮ್ದಿಲ್ಲ. ನಾವು ಕಾಂಗ್ರೆಸ್ ಪಕ್ಷ ನನ್ಗೆ ನನಗೆ ಸಿದ್ದರಾಮಯ್ಯ, ಬಟ್ ಅವ್ರು ಇದಕ್ಕೆ ನಾವು ಹೋಗ್ತೀವಿ ಅಂತ ಖುಷಿ ಪಟ್ಟರು. ನಿಮ್ ನಿಮ್ ಇಷ್ಟ. ಅಲ್ಲಿ ನಡೆಯೋದು ಯಾರ್ದು ಕಾಂಗ್ರೆಸ್ ಸರ್ಕಾರ, ಇವ್ರು ಯಾಕೆ ಸರಿ ಅನ್ನಲ್ಲ. ಆ ಅಲ್ಲಿ ನಡೀತಕ್ಕಂಥ ಏನಿದೆ ಸತ್ಯಾಸತ್ಯತೆ ಬರ್ಬೇಕು ಅಂದ್ರೆ ಮೇಲಧಿಕಾರಿಗಳು ತನಿಖೆ ಮಾಡಲೇಬೇಕು. ಎಸ್ ಐ ಟಿ ಏನು ಡಿಸಿಷನ್ ಬೇಕಾದ್ರೆ ಅಥವಾ ಪಕ್ಷದ್ದೇನಿಲ್ಲ, ಅದು ಅಟಾನಮಸ್ ಬಾಡಿ. ಅದು ಅಂದ್ರೆ ಸಿದ್ಧಾಂತನ ಯಾವುದಿದೆ ಒಪ್ಪಬೇಕು. ಈ ಕಾಂಗ್ರೆಸ್ ದಳದ ಪ್ರಶ್ನೆನೇ ಇಲ್ಲ. ಕಾಂಗ್ರೆಸ್ ಅವ್ರನ್ನೂ ಜೈಲಿಗೆ ಕಳಿಸ್ತಾರೆ, ಬಿಜೆಪಿ ಅವರು ಕಳಿಸ್ತಾರೆ. ಯಾರು ಅನ್ಯಾಯ ಮಾಡ್ತಾರೆ, ತಪ್ಪು ಮಾಡ್ತಾರೆ, ಹೋಗ್ತಾರೆ. ಇದನ್ನೆಲ್ಲ ಒಂದ್ ಕಡೆ ಬಿಜೆಪಿ ಅದನ್ನ ಅಪಪ್ರಚಾರಕ್ಕೆ ಅವಕಾಶ ಮಾಡ್ತಾರೆ, ಆಗ್ಬಾರ್ದು. ನಾನೊಬ್ಬ ಮಂಜುನಾಥ ಸ್ವಾಮಿ ಭಕ್ತನಾಗಿ ಧರ್ಮಯಾತ್ರೆ ಮಾಡ್ತಾ ಇದ್ದೇನೆ. ಎಲ್ಲೂ ಕೂಡ ರಾಜಕೀಯ ಬರೀಬಾರ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕಂದ್ರೆ ಇದು ಪಕ್ಷ ಅನ್ನೋದಕ್ಕಿಂತಲೂ ಧರ್ಮಸ್ಥಳದ ನಿಷ್ಠೆ. ವೀರೇಂದ್ರ ಹೆಗ್ಗಡೆ ಅವರು ನಿಷ್ಠೆ ಕೆಲಸ ಮಾಡ್ತಾರೆ, ನಮ್ಗೆ ಅಪಾರವಾದ ನಂಬಿಕೆ ಇದೆ. ಏನೇ ಇಲ್ಲ, ಅವರು ತನಿಖೆ ಆಗಲಿ, ಪ್ರತಿಯೊಬ್ಬರಿಗೂ ತನಿಖೆ ಆಗ್ಬೇಕು, ಅವಾಗಲೇ ಇದು ಸರಿ ಆಗ್ತದೆ ಅಂತ. ಮೊನ್ನೆ ಒಬ್ಬರನ್ನ ಜೈಲ್ ಗಟ್ಟಂಥದ್ದು ಕೇಸ್ಗಳು ಹಾಕ್ಬೇಕು, ಎಲ್ಲ ಕಾನೂನು ಪರಿಮಿತಿ ಬರ್ತದೆ, ಏಕಾಏಕಿ ತೀರ್ಮಾನ ತಗೊಳಕ್ಕಾಗಲ್ಲ, ಅದು ಸಂಬಂಧಪಟ್ಟ ತನಿಖೆ ಆಗ್ತದೆ. ಈಗಾಗಲೇ ಒಬ್ರು ಹಿಂದೂ ಜಾಗೃತಿ ವೇದಿಕೆಯನ್ನು ಅರೆಸ್ಟ್ ಮಾಡಿದ್ದಾರೆ. ಅವರು ಬಿಜೆಪಿನೂ ಬಾಯಿಗೆ ಬಂದಂಗೆ ಬೈತಾರೆ, ಕಾಂಗ್ರೆಸ್ನೂ ಬಾಯಿಗೆ ಬಂದಂಗೆ ಬೈತಾರೆ. ಸೊ ಏನಾಗಲಿ, ಇದನ್ನ ನನಗೆ ನನಗೆ ಮಾಹಿತಿ ಇರೋ ಪ್ರಕಾರ ಒಂದು ಹತ್ತು ಹದಿನೈದು ದಿವಸದಲ್ಲಿ ಸಂಪೂರ್ಣವಾಗಿ ತನಿಖೆ ಮುಗಿಯುತ್ತೆ, ಒಂದು ರಿಸಲ್ಟ್ ಬರ್ತದೆ. ರಿಸಲ್ಟ್ ಯಾರೇ ತಪ್ಪು ಮಾಡಿದ್ರೆ ತಪ್ಪನೆ. ಹಾಗಾಗಿ ಇದಕ್ಕೆ ಒಳ್ಳೇದಾಗ್ಲಿ. ನಾವು ಹೋಗ್ತಾ ಇರೋದು ಪಕ್ಷ ವೈಯಕ್ತಿಕವಾಗಿ ನಾವೆಲ್ಲ ಕೂಡ ಧರ್ಮ ನಿಷ್ಠೆಯಿಂದ ಧರ್ಮಕ್ಕೆ ನಾವು ಧಾರ್ಮಿಕವಾಗಿ ಮತ್ತೆ ಆ ಮಂಜುನಾಥ ಸ್ವಾಮಿಗೆ ಎಲ್ಲೂ ಕೂಡ ಧಕ್ಕೆ ಆಗಬಾರ್ದು, ನಾವೆಲ್ಲ ಜೊತೆ ಇದ್ದೀವಿ ಅನ್ನೋದು ಮತ್ತು ಸ್ವಾಮೀಜಿಯವ್ರಿಗೆ ಒಂದು ಧೈರ್ಯ ಹೇಳ್ತಕ್ಕಂಥ ಕೆಲಸ. ನನ್ನ ಒಬ್ಬ ಶ್ರವಣಬೆಳಗೊಳ ಒಂದು ಗೊಮ್ಮಟ ಕ್ಷೇತ್ರದಲ್ಲಿ ನಾನು ಕೂಡ ಅಭ್ಯರ್ಥಿಯಾಗಿ ನನಗೊಂದು ಎಂಬತ್ತು ಸಾವಿರ ಓಟ್ ಹಾಕಿದ್ರು. ಅದು ನಾನು ಎಮ್ ಎಲ್ ಸಿ ಆಗಿದ್ದಾಗ ಅವ್ರ ಜೊತೆ ಹತ್ತು ಹದಿನೈದು ಬಾರಿ ನಾನು ಕಾರ್ಯಕ್ರಮ ಹಂಚ್ಕೊಂಡಿದ್ದೀನಿ. ಅವರು ಅಹಿಂಸಾವಾದಿಗಳು. ಹಾಗೆ ಒಂದು ಇರುವೆಗೂ ಕೂಡ ಅವರು ಸಾಹಿತ್ಯನ ನೋವಾಗೋರು, ಹೆಜ್ಜೆ ಇಡುವಾಗ ನೋಡ್ಕೊಂಡೇ ಇರುವಂಥ ಒಂದು ಸಂಸ್ಕೃತಿಯಲ್ಲಿ ಬೆಳೆದರು. ಹಾಗಾಗಿ ಆ ಕ್ಷೇತ್ರ ಚೆನ್ನಾಗಿ ಮಾಡಿದ್ದಾರೆ, ಅಭಿವೃದ್ಧಿ ಮಾಡಿದ್ದಾರೆ. ನಮ್ಮ ಅವ್ರಿಗೊಂದು ಬೆಂಬಲವನ್ನು ಸೂಚಿಸ್ತಕ್ಕಂಥ ಮಂಜುನಾಥ ಸ್ವಾಮಿ ಆಶೀರ್ವಾದ ತಗೊಳ್ಳೋಕೆ ನಮ್ಮ ಪಕ್ಷದ ಮುಖಂಡರೆಲ್ಲ ನಾವೆಲ್ಲ ಹೋಗಿ ಭೇಟಿ ಮಾಡ್ತೀವಿ.